ಮಗ ಬೇಗ ಹೋಗಿದ್ದು ದೊಡ್ಡಣ್ಣ ಬೇಗ ಕೆಲಸ ಮುಗಿಸ್ಕೊಬಾ ಆಯ್ತಾ? ಹಾಂ, ಹಸಿಯಾಗ ಹಿಂಡಿನೂ ಬೂಸನು ಏನಿಲ್ಲ ಕಲ, ಹಂಗೆ ಅದನ್ನು ತಗೋಬಾ. ಮತ್ತು ಔಷಧಿನ ನೆಟ್ವರ್ಕ್ ತಗ ಚೆನ್ನಾಗಿರೋ ತಗೋಬಾ ಆಯ್ತಾ? ಹಾಂ, ಯಾವ ಹಳೆವೋ ಪಳೆವೋ ಅವೆಲ್ಲ ನೋಡ್ಕೊಂಡು ತಗೊಬರ್ಬೇಕು ಸುಮ್ಮನೆ. ಆಮೇಲೆ ದುಡ್ಡು ಸರ ಕಣಪ್ಪ, ಕಳ್ಳರು ಕಟ ಬೇರೆ ಜಾಸ್ತಿ ಆಗೈತೆ ಊರಲ್ಲಿ, ದರಿದ್ರದವರು ಅದೆಲ್ಲಿಂದ ಬತ್ತವ ಏನೋ. ಯಾರು ಒಂಚೂರು ಚೆನ್ನಾಗಿ ಕಾಣಕ್ಕಿಲ್ವಂತೆ, ಎಲ್ಲನೂ ಕಿತ್ಕೊಂಡು ಹೊಂಟೋದ್ರಂತೆ, ಹುಷಾರು ಕಣಪ್ಪ. ಜೀವ, ಹಾಂ, ಅಜ್ಜಿ ಹೇಳಿದ್ದು ಕರೆಕ್ಟ್. ಅಕಸ್ಮಾತ್ ಏನಾದ್ರೂ ಆ ಥರ ಆಯಿತು ಅಂದರೆ ಬೇಕಾದ್ರೆ ದುಡ್ಡು ಗಿಡ್ಡು ಕೊಟ್ಬಿಟ್ಟು ನೀನು ಹೊಂಟು ಬಂದ್ಬಿಡು. ಸುಮ್ಮನೆ ಅವ್ರ ಹತ್ರ ಎಲ್ಲ ಕಿರಿಕ್ ಮಾಡ್ಕೋಬೇಡ. ಮೊದಲೇ ನಿನಗೆ ಮುಂಗೋಪ ಜಾಸ್ತಿ ಇದೆ, ಆಮೇಲೆ ಹಾಗೆ ಹೀಗೆ ಅನ್ಕೊಂಡು ಬರೀ ಫೈಟ್ ಮಾಡ್ಕೊಂಡು ನಿಂತ್ಕೋಬೇಡ. ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ನಮಗಿಲ್ಲಿ ದಿಗ್ಲು ಜಾಸ್ತಿ ಆಗ್ತಾ ಇರತ್ತೆ ಗೊತ್ತಾ? ನೀನು ಬರೋವರೆಗೂ ಎಂಥದ್ದು ಒಂಥರ ಜೀವ ಒಂಥರ ಆಗ್ತಾ ಇರತ್ತೆ ಗೊತ್ತಾಯ್ತಾ?
ಅಯ್ಯ ಸಾಕು ಸುಮ್ಮನಿರೆ, ನೀನು ಒಳ್ಳೆ ಅಜ್ಜಿ ಥರ ವಟ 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 ಅಂತ ಹೇಳ್ತಾನೆ ಇರಬೇಡ, ಹೇಳಿದ್ದನ್ನೇ ಹೇಳ್ಕೊಂಡು. ಏನು ನಾನು 5-6 ದಿನ ಎಲ್ಲಾದರೂ ಹೋಗ್ತಿದ್ದೀನ? ಇಲ್ಲೇ ಸಿಟಿಗೆ ಹೋಗಿದ್ದು ಬರೋದು ಮಾತ್ರ ಲೇಟ್ ಆಯ್ತೈತೆ. ರಾತ್ರಿ 10:30 ಆಗುತ್ತೋ 11:30 ಆಗುತ್ತೋ. ಇದು ಒಂದು 56 ಕಿಲೋಮೀಟ್ರು 56 ಕಿಲೋಮೀಟ್ರ್ ಅಂದ್ಕೊಂಡು ತಿರ್ಗಾ ಅಲ್ಲಿ ಇಲ್ಲಿ ಹುಡ್ಕೊಂಡು ನಮಗೆ ಬೇಕಾಗಿರೋ ತೊಗೊಂಡು ಬರೋಷ್ಟರಲ್ಲಿ ಹಾಗೆ ಹೋಗುತ್ತೆ. ನೀನೇನು ತಲೆ ಕೆಡ್ಸ್ಕೊಬಿಡ ಕಣಜ್ಜಿ. ಇವಳು ಹಂಗೆ ಆಡ್ತಾವಳೆ ನೋಡು, ನಿನ್ನ ಬುದ್ಧಿನೇ ಇವಳಿಗೂ ಬಂದ್ಬಿಟ್ಟೈತೆ ಅನ್ಸುತ್ತೆ. ಹೆಂಗಿದ್ಲು ನನ್ನ ಹೆಂಡ್ರು, ಇವಾಗ ನೋಡು ಒಳ್ಳೆ ನಿನ್ನಂಗೆ ಬೈಯೋದೆಲ್ಲ ಕಲ್ತ್ಕೊಬಿಟ್ಟವಳತೆಗೆ.
ಹೇಳೋದನ್ನ ಹೊಸ ನ್ಯಾಯ ಕೇಳಬೇಕು ಕಲ. ಏನ್ ಒಳ್ಳೆ ಈ ಒಳ್ಳೇದಕ್ಕೆ ತಾನೇ ಹೇಳ್ತಾ ಇರೋದು, ಅವಳು ಒಳ್ಳೇದೇ ಹೇಳ್ತಾ ಇರೋದು. ಕಾಸು ಕೀಸು ಅಂತ ನೋಡ್ಕೊಂಡು ಹುಷಾರಾಗೆ ಒಳಗಡೆ ಜೋಬಲ್ಲಿ ಇಟ್ಕೊಂಬ ಮಗ್ನೆ. ಕಾಸು ಏನು ಹುಸಿ ಇದ, ಅದನ್ನ ಕಷ್ಟಪಡ್ಬೇಕು ಅಂದ್ರೆ ಎಷ್ಟು ಕಷ್ಟಪಟ್ಟಿರ್ತೀಯ ನೀನು. ಮ್ಯಾಲ್ಗಡೆ ಜೋಬಲ್ಲಿ, ಪ್ಯಾಂಟ್ ಒಳಗಡೆ ಜೋಬಲ್ಲಿ ಎಲ್ಲ ಇಟ್ಕೊಬೇಡ, ಒಳಗಡೆ ಇಟ್ಕೋ, ಒಳಗಡೆ. ಅಂಡ್ರ ಒಳಗೆ ಹಾಕ್ಬಿಟ್ಟು ಹೋಗಿ ಇಟ್ಕೋ ಕಾಂದೆ ಇದ್ದಂಗೆ. ಯಾ ನನ್ನ ಮಗ ಬಂದ್ರೆ ತೋರ್ಸು, ಅಯ್ಯೋ ನನ್ನ ಹತ್ರ 1 ರೂಪಾಯಿನ ಇಲ್ಲ ಕಣಪ್ಪ ಹಂಗೆ ಹಿಂಗೆ ಅಂತ ಸುಳ್ಳು ಹೇಳಿದಕ್ಕೆ ಹೋಗು ಸರಿಯಾ? ಹಂಗೂ ಏನಾರ ಮಾಡಕ್ ಬತ್ತು ಅಂದ್ರೆ ತಗೊಳ್ಳೋಣ, ನನ್ನ ಹತ್ರ ಇರೋದೆ ಅದು ಯಾರಿಗೂ ಗೊತ್ತಾಗ್ದಂಗೆ ನನ್ನ ಹೆಂಡತಿ ಕಾಣ್ದಂಗೆ ಇಟ್ಕೊಂಡಿದ್ದೆ ಅಂತ ಸುಳ್ಳು ಹೇಳು ಸರಿಯಾ? ನೋಡಪ್ಪ ಇದಪ್ಪ ವರ್ಷ. 1 ರೂಪಾಯಿ ಕಿತ್ಕೊಳ್ಳೋಣ ನನ್ನ ಗಂಡನ ಹತ್ರ, ಹೆಂಡತಿ ಕಾಣ್ದಂಗೆ ದುಡ್ಡು ಇಟ್ಕೊ ಅಂತವಳಲ್ಲ ಅಜ್ಜಿ. ಅಯ್ಯೋ ಅಯ್ಯೋ.
<laughs> ಸರಿ ಕಣಜ್ಜಿ, ನೀನು ಹೇಳ್ದಂಗೆ ಹೇಳ್ತೀನಿ ಸರಿನಾ? ನಿನ್ನ ಆಸೆ ಅಂತೆ ನನ್ನ ಹೆಂಡತಿ ಕಳ್ಳಿ ಎಲ್ಲ ದುಡ್ಡು ಎತ್ತಿಗೆ ಮಡಿಕೊಂಡ್ಬಿಡ್ತಾಳೆ, ನಂಗೆ 1 ರೂಪಾಯಿನೂ ಖರ್ಚು ಕಾಸು ಕೊಡಲ್ಲ. ಹಿಂಗೆಲ್ಲ ಮಾಡ್ತಾಳೆ ಕಣಣ್ಣ. ಅವಳು ಕಾಣ್ದದಂಗೆ ತಗೋ ಒಂದು 20 ರೂಪಾಯಿ ಇಟ್ಕೊಂಡಿದ್ದೆ ಅದನ್ನೇ ಅಂತ ಕೊಟ್ಬಿಡ್ತೀನಿ ಸರಿನಾ?
ಸರಿ ಕಲ ಮೊಮ್ಮಗನೇ. ತಿಂಡಿ ಹಾಕ್ಕೊಟ್ಟಿದ್ದೀನಿ ಅಮ್ಮಿ. ತಿಂಡಿ ತಿಂದ ನನ್ನ ಮೊಮ್ಮಗ. ಹ್ಞೂ ತಿಂದಿದ್ದ. ಅವ್ನು ತಿನ್ನಿಲ್ಲ ಅಂದ್ರೆ ನನ್ನನ್ನು ತಿನ್ನಕ್ ಬಿಡ್ತೀಯ ನೀನು? ಆಮೇಲೆ ಏನಿಲ್ಲ ನೀನು ಒಂದಲ್ಲ ಇನ್ ರಾತ್ರಿ ಅವನು ಬರೋವರೆಗೂ ನನಗೆ ಊಟ ತಿಂಡಿ ಏನು ಸಿಗಲ್ಲ ಅಂತ ನನಗೆ ಗೊತ್ತು. ಅವ್ನು ಮೊದಲು ಹಾಕೊಟ್ಬಿಟ್ಟೆ, ಇವಾಗ ಕಳಿಸ್ತಾ ಇರೋದು. ನಂದೇ ಇನ್ನೂ ಆಗಿಲ್ಲ. ಅವನು ಹೋದ್ಮೇಲೆ ನಿಮ್ದೆ ಕುತ್ಕೊಂಡು ಊಟ ಮಾಡ್ತೀನಿ ಸರಿನಾ? ಸರಿ ತಗೋ, ಮನೇಲೇ ಇರ್ತೀಯಲ್ಲ ತಾನೇ, ಆರಾಮಾಗಿ ತಿನ್ನುವಂತೆ, ಏನಾಗಲ್ಲ ಮನೇಲಿ ಆರಾಮಾಗೆ. ನಾನು ನೀನು ಕುಂಡಿಸ್ತೀಯ ನೋಡು ಮತ್ತ 5-5 ನಿಮಿಷಕ್ಕೂ ಚಿತ್ರಲೇಖ ಅದನ್ನ ತಂದ್ಕೊಡು, ಚಿತ್ರಲೇಖ ಇದನ್ನ ತಂದ್ಕೊಡು, ಅದು ಕಾಣಿಸ್ತಾ ಇಲ್ಲ ಇದು ಕಾಣಿಸ್ತಾ ಇಲ್ಲ, ಅಲ್ಲಿಟ್ಟಿದೆ ಇಲ್ಲಿಟ್ಟಿದೆ ಅಂತ ನಿಂದೇ ಅರ್ಧ ದಿನ ಕಳೆದೇ ಹೋಗುತ್ತೆ. ಇನ್ನು ಅರ್ಧ ದಿನದಲ್ಲಿ ಅದು ಇದು ಅಂತ ಕೆಲಸ ಮಾಡಿ ನನಗೆ ಅಂತ ನಾನು 1 ಅವರ್ ಟೈಮ್ ಕೊಟ್ಕೊಳ್ಳಲ್ಲ ನೀನು. ಅದ್ರಲ್ಲಿ ಬೇರೆ ಕಣಿ ಹೊಡಿತೀಯ ಕಣಿ. ಏ ಸುಮ್ಮನಿರಜಿ.
ಸರಿ ಸರಿ, ಹುಷಾರು ಕಣೆ. ಅವ್ವ ನೋಡು, ಅವ್ವ ಊರ್ಗೋಗೈತೆ. ಅಜ್ಜಿ ಹುಷಾರಾಗಿ ನೋಡ್ಕೊ, ನಾ ಬರ್ತೀನಿ ಅವಳನ್ನ, ಸರಿಯಾ?
ನಿನ್ನೆಂಡ್ರನ್ನ ನಾನು ನೋಡ್ಕೋಬೇಕ, ಅವಳೆ ನಾನು ನೋಡ್ಕೊತಾಳೆ ಓಲ. ಅಷ್ಟು ಘಾಟಿ ಅವಳೆ ಕಣ. ಏನು ಮೆತ್ತ ಮರಿನ ನೀನ್ ಹೆಂಡ್ತಿ.
ಏನೋ ಒಟ್ಟು ಇಬ್ಬರು ಖುಷಿ ಖುಷಿಯಿಂದ ಇರಿ ಅವ್ವ ಬರೋವರೆಗೂ, ಸರಿನಾ?
ಹೇಳಿದ್ದು ತಲೆಲಿ ಐತೆ ತಾನೆ? ಹಾ, ಹಂಗೆ ಹೋಗಿದ್ದು ನೀಟಾಗಿ ಹೋಗಿದ್ದು ನೀಟಾಗಿ ಬರಬೇಕು. ಸುಮ್ಮನೆ ಅವ್ರ ಹತ್ರ ಎಲ್ಲ ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡ. ಹೋಗು, ಆರಾಮಾಗಿ ಹೋಗಿದ್ದು ಆರಾಮಾಗಿ ಬಾ, ಹೋಗು.
ಅದನ್ನ ಒಳ್ಳೆ ಮೂತಿ ಗಂಟೆ ಹಾಕೊಂಡು ಹೇಳ್ತೀಯಲ್ಲಿ, ಏಯ್ ನಗ್ಬಾರ್ದ?
ಹಾ, ನಗ್ತಾರೆ ನಗ್ತಾರೆ. ನೀನು ನಿಮ್ಮ ಅಜ್ಜಿ ಸೇರ್ಕೊಂಡು ನನ್ನನ್ನ ಜೋಕರ್ ಜೋಕರ್ ಮಾಡ್ಬಿಟ್ಟಿದ್ದೀರಾ. ಇನ್ನೇನು ಮತ್ತೆ, ಹೋಗಿದ್ ಬಾ, ಹೋಗು ಆರಾಮಾಗೆ.
ಸರಿ ಅಜ್ಜಿ, ಬರ್ತೀನಿ. ಹುಷಾರಜ್ಜಿ. ಹಾಂ, ಹುಷಾರು ಚಿತ್ರಲೇಖ, ಬಾಯ್ ಬಾಯ್.
ಲೇ ಚಿತ್ರಲೇಖ, ಹಾ, ಮೊಸರಿಗೆ ಒಂಚೂರು ಎಪ್ಪಿಸ್ಕೊ ಬರ್ತೀನಿ. ಹಾ, ಹಾಲ ತೆಗ್ದಿಟ್ಟಿರೆ, ದಡ್ದಂಡ್ ಬರ್ತೀನಿ. ಹಾ ಕಣಜ್ಜಿ, ಸರಿ ಆಯ್ತು, ಹೋಗಿದ್ ಹೋಗು, ಎತ್ತಿಟ್ಟಿರ್ತೀನಿ. ಯಾಕೋಪ ಇವತ್ತೇನೋ ಮನ್ಸಿಗೆ ಸಮಾಧಾನನೇ ಇಲ್ಲ, ಒಂಥರ ಅನಿಸ್ತೈತೆ, ಏನೋ ಒಂಥರ ಬೇಜಾರು, ಏನೋ ಒಂಥರ ಫೀಲಿಂಗ್ಸು. ನನ್ಗೆ ಯಾವತ್ತೂ ಈ ಥರ ಆಗಿರ್ಲಿಲ್ವಲ್ಲ, ಏನೋ ಗೊತ್ತಿಲ್ಲಪ್ಪ. ಜೀವ ಹೋಗ್ತಿರೋದಕ್ಕೆ ಹೋಗ್ಬೇಡ, ಇವತ್ತಿಲ್ಲೇ ಇರು, ನಾಳೆ ಬೇಕಾದ್ರೆ ಆರಾಮಾಗಿ ಹೋಗುವಂತೆ ಅಂತ ಅನಿಸ್ತಿದೆ. ಹಾಗೆಲ್ಲ ಹೇಳ್ತಾರ ಯಾರಾದರೂ ಹೋಗ್ಬೇಕಾದ್ರೆ. ಏನೂ ಆಗಲ್ಲ ಜೀವನ್ಗೆ, ಜೀವ ನೀಟಾಗಿ ಹೋಗಿ ನೀಟಾಗಿ ಬರ್ತಾನೆ, ನನ್ಗೆ ಗೊತ್ತು. ಹಾಂ, ಆದರೂ ಏನೋ ಒಂಥರ ಫೀಲಿಂಗ್ಸ್ ಅಪ್ಪ, ಯಾವತ್ತೂ ಇಲ್ದಿರೋ ಫೀಲಿಂಗ್ಸು ಇವತ್ತೇನಪ್ಪ ಹೊಸ್ದಾಗಿ. ಅಯ್ಯೋ ದೇವ್ರೇ, ಏನಪ್ಪ ಏನೋ ಒಟ್ಟು ಒಳ್ಳೇದು ಮಾಡಪ್ಪ ಅಷ್ಟೇ. ತಡಿಯತ್ತಾಗೆ ಒಳಗಡೆ ಹೋಗಿ ಕೆಲಸ ನೋಡೋಣ. ಹಾಂ, ಇನ್ನೇನು ಮಾಡೋಕ್ಕಾಗತ್ತೆ, ಅವನಿಗೇನು ಆಗಲ್ಲ. ಏನೂ ಆಗಲ್ಲ.
ಯಾಕೋ ಗೊತ್ತಿಲ್ಲಪ್ಪ, ಹಾಂ, ಏನೋ ಒಂಥರ. ಇವತ್ತು ಚಿತ್ರಲೇಖನ ಬಿಟ್ಟು ಬರೋದಕ್ಕೆ ಮನಸ್ಸೇ ಆಗ್ತಾ ಇಲ್ಲ. ಆದರೆ ಏನು ಮಾಡೋಕ್ಕಾಗತ್ತೆ, ಗದ್ದೆ ಕೆಲಸ ಹಂಗಂಗೆ ಉಳ್ಕೊಂಬಿಡುತ್ತೆ. ಇವತ್ತು ಹೋದರೆ ಇನ್ನೊಂದು 15 ದಿನಕ್ಕೆ ಈ ಥರ ಔಷಧಿಗಳು ಸಿಗೋದು ಅಂತ ಹೇಳ್ಬಿಟ್ಟಿದ್ದಾನೆ. ಅಯ್ಯೋ, ಖಾಲಿ ಆಗಿಬಿಟ್ರೆ ಕಷ್ಟಪ್ಪ. ಮೊದಲು ಹೋಗಿ ತಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ, ಏನು ಮಾಡೋಕ್ಕಾಗತ್ತೆ. ಆದರೂ ನನ್ನ ಹೆಂಡತಿ ತುಂಬ ಒಳ್ಳೆಳಪ್ಪ. ಬೇರೆಯವಳು ಯಾರಾದ್ರೂ ಈ ಥರ ಈ ಬಡವನ್ನ ಮದುವೆ ಆಗಿ ಈ ಥರ ಗೋಳಿಕೊಳ್ಳೋ ಅಜ್ಜಿ ಮತ್ತು ಗೋಳಿಕೊಳ್ಳೋ ಗಂಡ ಸಿಕ್ಕಿದ್ದಿದ್ರೆ ಬೇಗ ಡೈವರ್ಸ್ ಕೊಟ್ಬಿಟ್ಟು ಹಾಂ ಹೋಗ್ರಪ್ಪ ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ ಅಂತ ಹೇಳ್ತಿದ್ರು ಏನೋ ಗೊತ್ತಿಲ್ಲ. ಆದರೆ ನನ್ನನ್ನು ತಡ್ಕೊಂಡವಳಲ್ಲ, ಅಯ್ಯೋ ನಂಗೆ ಕಂಡ್ರೆ ಅದು ಏನು ಪ್ರಾಣ ಬಿಡ್ತೈತೆ ಏನಪ್ಪ. ನಂಗಂತೂ ನಾನಂತೂ ಪುಣ್ಯ ಮಾಡಿದ್ದೀನಪ್ಪ. ಹಾಂ, ಅವಳ ಮುಂದೆ ಹೇಳ್ಕೊಂಡ್ರೆ ಎಲ್ಲಿ ಇನ್ನೂ ಹತ್ತು ಕುತ್ಕೊಂಡ್ಬಿಡ್ತಾಳ ಅನ್ನೋ ಇದರಲ್ಲಿ ಏನು ಹೇಳಲ್ಲ ನಾನು ಅಷ್ಟೇ. ಆದರೆ ನಾನಂತೂ ಅವಳು ನೋಡು ಎಷ್ಟು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ. ಅದನ್ನು ಹೇಳಿದ್ರೆ ಹೆಂಡ್ತಿದ್ರಿಗೆ ಕೊಂಬಂದ್ಬಿಟ್ಟು ಆಮೇಲೆ ಏನಿಲ್ಲ, ಹಾಂ, ನಮ್ಮನ್ನೇ ಹಾಕೊಂಡು ತುಳಿದು ಬಿಡ್ತಾರೆ. ಬ್ಯಾಡ ಬೇಡ, ನಮ್ಮ ಪ್ರೀತಿನ ನಮ್ಮ ಮನಸ್ಸಲ್ಲೇ ಇಟ್ಕೊಂಡ್ರೆ ಒಳ್ಳೇದು. ಇದು ನನ್ನ ನಿನ್ನ ಪ್ರೇಮಗೀತೆ ಚಿನ್ನ, ಇದು ಎಷ್ಟು ಸಾರಿ ಹಾಡಿದರು ಚಿನ್ನ. ಲಲಲಲಲಾಲಲಾಲ ಲಲಲಲಲಾಲಲಾಲ ಲಾಲಾಲಲಾಲಲಾಲಲಾಲ. ನೋಡ್ಲಾ ಒಯ್ತಾವನೆ, ಹಾಂ, ಏನು ದಿಮಾಕಲ್ಲಿ ಹೋಯ್ತಾವನೆ ನೋಡು. ಹಾಂ, ಬೇಗ ಹೋಗು, ಎಲ್ಲೋ ಇವನು ಗದ್ದೆ ಕಡೆಗೆ ಹೋಗಿಲ್ಲ ಅನ್ಸುತ್ತೆ ಇವತ್ತು. ಮುಂದಿನ ರೋಡಲ್ಲಿ ಅವನಿಗೆ ನಿಂತ್ಕೊಳ್ಳೋಕೆ ಕೇಳಿದ್ಯಾ ತಾನೇ? ಹ್ಞೂ ಕಣಣ್ಣ, ಮುಂದಿನ ರೋಡಲ್ಲಿ ಅವ್ನು ನಿಂತವನೆ, ಆಕ್ಸಿಡೆಂಟ್ ಮಾಡಿಟ್ಟಿರ್ತೀನಿ ನೀವು ಹೋಗಿ ಅಂತ. ಹಾಂ, ಅದಕ್ಕೆ ನಾನು ನಿಮ್ಮ ಜೊತೆನೇ ಇರೋದು. ಲೇ ಜೀವ ನನ್ನ ಮಗನೇ, ನನ್ನ ಜೀವನ ನರಳಿ ನರಳಿ ನರಳೋ ಥರ ಮಾಡಿಬಿಟ್ಟಲ್ಲೋ ಬಿಕನಾಸಿ. ಎಷ್ಟೋ ನಿನ್ನ ಪೊಗರು ಅಲ್ಲ, ನಿನ್ನ ಹತ್ರ ಆಸ್ತಿ ಇಲ್ಲ ಅಂತಸ್ತಿಲ್ಲ, ಆದರೆ ಆ ಹುಡುಗಿ ನನಗೆ ಬೇಕಾಗಿರೋ ಹುಡುಗಿ ನಿನ್ನ ಹತ್ರ ಸೇರ್ಕೊಂಬಿಟ್ಟವಳೆ ಕಣ್ಲಾ. ಅದನ್ನು ಪಟ್ಕೋಬೇಕು ಅಂದರೆ ನಿನ್ನ ಪ್ರಾಣ ಹೋಗಲೇಬೇಕು. ಅದಕ್ಕೆ ತಾನೇ ಇವತ್ತು ನಿನ್ನ ಪ್ರಾಣ ತೆಗಿಯೋದಕ್ಕೂ ಈ ಯಮ ಬಂದು ನಿಂತ್ಕೊಂಡಿರೋದು. ನನ್ನನ್ನು ಏನ್ಲ ಅನ್ಕೊಂಡಿದ್ಯಾ? ನಿನ್ನ ಪ್ರಾಣನ ಮೇಲೆ ಕಾರ್ಸಿ ಮತ್ತೆ ಆಸ್ತಿನ ನಮ್ಮ ಅವ್ವನ ಹೆಸ್ರು ಕೊಟ್ಬಿಟ್ಟು ನಿನ್ನೆಂಡ್ರ ನನ್ನೆಂಡ್ರ ಆಯ್ತಳಕಲ್ಲ. ಗೂಬೆ ನನ್ನ ಮಗನೇ, ಹೆಂಡ್ತಿನ ಆರಾಮಾಗೆ ನೋಡ್ಕೊಳ್ಳೋದು ಬಿಟ್ಬಿಟ್ಟು ಗದ್ದೆ ಕೆಲ್ಸಕ್ಕೆಲ್ಲ ಕಳ್ಸಿಯ ಮೂದೇವಿ. ಅಂತ ಚೆಂದುಳ್ಳಿ ಚೆಲುವೆನ ಕೆಲ್ಸಕ್ಕೆ ಕಳಿಸ್ತೀಯ, ಆದರೆ ನಾನು ರಾಣಿ ರಾಣಿ ಥರ ನೋಡ್ಕೊತೀನಿ ಕಣೋ ಗೂಬೆ. ಅಣ್ಣ ಬಾರಣ, ಹಿಂದೆ ಓಡೋಗುಮ. ಓಡೋದ್ರೆ ಅವ್ನು ಗುದ್ದಿದ ತಕ್ಷಣ ನಾವು ಓಡೋಗ್ಬೇಕಾಗತ್ತೆ. ಅಯ್ಯ ಬೇವರ್ಸಿ, ನೀನು ಹೋಗೋ ಹಿಂದೆ ಕಡೆ, ನಾನು ಯಾಕೋ ಬರಲಿ? ನಾನೇನಾದರೂ ಬತ್ತು ಅಂದರೆ ಅವನಿಗೆ ಅವನು ಅನುಮಾನ ಬರೋಕ್ಕಿಲ್ವೇನೋ ಗೂಬೆ. ಆಮೇಲೆ ಏನಿಲ್ಲ, ಏನಾದರೂ ಈ ಐಡಿಯಾ ಡಬ್ಬ ಥರ ವರ್ಕೌಟ್ ಆಯಿತು ಅಂದರೆ ನನಗೆ ಕಣೋ ತುಂಬ ಕಷ್ಟ. ಹೋಗೋ ಹಿಂದೆ ಓಡೋಗು ಬೇಗ. ಆ ನನ್ನ ಮಗ ಬೇಗ ಬಂದು ಇನ್ನೊಂದು ಗಾಡೀಲಿ ಇವನನ್ನು ನೂಕ್ಲಿ, ಬೇಗ ಪ್ರಾಣನೇ ಹೋಗಲಿ ಅಂತ ನಾನು ಕಾಯ್ತಾ ಇದ್ದೀನಿ ಕಣೋ. ಪ್ರಾಣನೇ ಮೇನಾಗೆ ಹೊಂಟೋಗ್ಬಿಡ್ಬೇಕು ಈ ನನ್ನ ಮಗನಿಗೆ. ಸ್ಕೂಲಲ್ಲಿದ್ದಾಗ ಒಂಥರ ನೋವು ಕೊಟ್ಟ, ಕಾಲೇಜ್ಗೆ ಹೋಗ್ಬೇಕಾದ್ರೂ ಇವನು ನೋವು ಕೊಟ್ಟ, ಆಮೇಲೆ ಮದುವೆ ಆದ್ಮೇಲೂ ನೋವು ಕೊಡ್ತಾನವನೆಲ್ಲ ಇವನು. ಇವನಿಂದ ಎಷ್ಟು ನೋವು ತಿಂತಾ ಇದ್ದೀನಿ ನಾನು. ಸ್ಕೂಲಲ್ಲೆಲ್ಲ ಮಿಸ್ ಹೊಡಿತಿದ್ರು, ಅವನು ನೋಡಿ ಕಲಿ, ಅವನು ನೋಡಿ ಕಲಿ ಅಂತ. ಕಾಲೇಜ್ಗೆ ಹೋಗ್ಬೇಕಾದ್ರೆ ಇವನೇನೋ ಚೆನ್ನಾಗಿ ಓದಿ ಪಾಸ್ ಆಗ್ಬಿಟ್ಟ. ನಮ್ಮವ್ವ ನನಗೆ ಸರಿಯಾಗಿ ಹಿಡ್ಕೊಂಡು ಬಾರಿಸ್ತಾ ಇದ್ಲು. ಆದರೆ ಇವಾಗ ಇವಾಗ ನನ್ನ ಹೆಂಡ್ತಿಗಿಂತ ಇವಳು ಹೆಂಡ್ತಿ ಚೆನ್ನಾಗವಳೆ. ಅದರಲ್ಲೂ ನಾನು ಏನಾದರೂ ಫೇಲ್ ಆಯಿತು ಅಂದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಅವಳ ಹೆಂಡ್ತಿ ಮೇಲೆ ಕಣ್ಣು ಮಡ್ಬಿಟ್ಟಿದ್ದೀನಿ, ಅವಳನ್ನೇ ಮದುವೆ ಹಾಕೋಬೇಕು ಅಂತ ಫಿಕ್ಸ್ ಬೇರೆ ಆಗಿದ್ದೀನಿ. ಹಾಗೆ ಆಗ್ತೀನಿ ಕಣೋ ಜೀವ, ಹಾಗೆ ಆಗ್ತೀನಿ. ನೀನು ಹಾಲು ತುಪ್ಪ ಬಿಡೋದಕ್ಕೆ ನಾನು ರೆಡಿ. ಹೋಗೋ ಹೋಗೋ, ಇವತ್ತು ನಿನ್ನಿಂದ ನನ್ನ ಹೊಟ್ಟೆನೂ ತುಂಬುತ್ತೆ. ಇನ್ನೊಂದು ತಿಂಗಳ ಗಂಟ ಯಾವ ತಲೆನೋವು ಇಲ್ಲ. ಇವನಿಗೇನಾದರೂ ಆಕ್ಸಿಡೆಂಟ್ ಆಯಿತು ಅಂದರೆ ಇವನ ಹತ್ರ ದುಡ್ಡಿನ ಮೇಲೆ ದುಡ್ಡು ಕಿತ್ಕೋಬೋದು, ಇವನಿಗೆ ನಾನು ಸಪೋರ್ಟ್ ಮಾಡ್ತಿದ್ದೀನಿ ಅಂತ ಇವನ ಹತ್ರನೂ ಏನಾದರೂ ವರ್ಕೌಟ್ ಆಗುತ್ತಾ ಅಂತ ನೋಡ್ತೀನಿ. ಆದ್ರೆ ಪಾಪ ಪ್ರಾಣ ಹೋಗೋದು ಬೇಡ ಅಂತ ನನ್ನ ಅನಿಸಿಕೆ. ಈ ನನ್ನ ಮಗ ಪ್ರಾಣನೇ ತೆಗಿಯಕ್ಕೆ ಹೊಂಟಾಗವನೆ. ನೋಡಿದ್ರೆ ಬೇರೆಯವ್ರ ಹೆಂಡ್ತಿನ ತುಂಬ ಇಷ್ಟಪಡ್ತಿರಂಗ ಅವನೇ. ನೋಡೋಕ್ಕೆ ಈ ಅಣ್ಣ ಚೆನ್ನಾಗೈತೆ, ಈ ಬಿಕ್ನಾಸಿ ನನ್ನ ಮಗ ಏನು ಚೆನ್ನಾಗಿದ್ದಾನು. ಆದರೆ ಇವನ ಹತ್ರ ದುಡ್ಡು ಬ್ಯಾಡ ಅಂದರೂ ಕೊಳಿತೈತೆ. ನನಗೆ ಬೇಕಾಗಿರೋ ದುಡ್ಡು ಜಾಸ್ತಿ ಮಾತಾಡೋಕ್ಕೂ ಆಗಲ್ಲ. ಇವನೇ ಅಲ್ವಾ ಆ ಅವಣ್ಣ ಫೋಟೋ ತೋರಿಸ್ಬಿಟ್ಟು ಹೇಳಿದ್ದು, ಬಾರೋ ಮಗನೇ ಬಾ, ಇವತ್ತು ಮೇಲಕ್ಕೆ ಕಳಿಸ್ತೀನಿ, ಇವತ್ತು ನೀನೇನಾದರೂ ಮೇಲಕ್ಕೆ ಹೋದರೆ ನನಗಂತೂ 3 ಲಕ್ಷ ಕೊಡ್ತೀನಿ ಅಂದವ್ರೆ. ಮೊದಲು ನಿನ್ನ ಗೊಟಕ್ಕೆ ಕನಿಸ್ತೀನಿ ಬಾ. ಸತ್ತ ನನ್ನ ಮಗ ಇವತ್ತು. ಹಾಂ, ಹೋಗಿ ಸಾಯೋಗು, ನಾನು ಹಿಂಗೆ ಗಾಡಿ ತಿರುಗಿಸ್ಕೊಂಡು ಹೊಂಟೋಗ್ತೀನಿ.
ಅಯ್ಯಯ್ಯೋ, ಇದು ಯಾವನಪ್ಪ ಇವನು? ಗಾಡಿನ ಗುದ್ರಿಸ್ಬಿಟ್ಟು ಹಿಂಗೆ ಹೋಯ್ತವನೆಲ್ಲ ಇವನು ಬಾಯಿಗಿಟ್ಟಾಕ. ಏ ನಿಂತ್ಕೊಳ್ಳೋ, ನಿನ್ನ ಬಾಯಿ ಮುಣ್ಣಾಕ ನಿಂತ್ಕೊಳ್ಳೋ. ಅಯ್ಯಯ್ಯೋ ಅಯ್ಯಯ್ಯೋ, ಯಾರಾದ್ರೂ ಬಂದ್ರಪ್ಪ, ಕಾಪಾಡ್ರಪ್ಪ. ಯಾರ ಮಗನ ಗಾಡಿ ಗುದ್ರಿಸ್ಬಿಟ್ಟು ಹಂಗೆ ಹೋಯ್ತವನ ಅವ್ನ ಬಾಯಿಗಿಟ್ಟಾಕ, ಕಾಪಾಡ್ರೋ. ಅಯ್ಯಯ್ಯೋ, ರಕ್ತ ಬೇರೆ ಹೋಯ್ತೈತೆ, ಕಾಪಾಡ್ರೋ ಕಾಪಾಡ್ರೋ.
ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.